ಅನುಭವ ದೇವ.
ಎಲ್ಲ ಮಾನವ ದಿಕ್ಕು ತಟಂಗದೋಳು ಮಿಕ್ಕಿ ಮೀರಿ ನಡೆಯುವ ಯಾವ ಕಾಲದೋಳು ಭೈರವನ ಈ ದಸ ದಿಕ್ಕುಗಳಲ್ಲಿ ನನಗೆ ಸರಿಸಾಟವಿಲ್ಲ ಎನಿಸಿ ಮೆರೆಯುತ್ತಿರುವ ಅಸುರ ವಾಸುರ ವಾಸು ಸುರ ಸುರರಿಗೆ ಎನ್ನ ಪರಾಕ್ರಮ ಭೀಕರಂ ತೋರಿಸಿ ಮೆರೆಯುತ್ತಿರುವ ಈ ಸೂರನ ಮುಂದೆ ಮಾತನಾಡಿಸುವ ಮಾತವ ನೀನು ದಾರು.
ಹ ಹ
ನಿಮ್ಮ ನಾಮಾಂಕಿತವೇನು? ಚೆನ್ನಾಗಿ ಪೇ ದೂತ ಸುಗುಣ ಪ್ರಖ್ಯಾತ.
ಓಹೋ ದೇವ, ನಾವು ದಾರಂದರೆ ಕಣ್ಣುಗಳಿಗೆ ಮಹಾತ್ಮರ ದರ್ಶನವೇ ಭೂಷಣ, ಕೈಗಳಿಗೆ ಸತ್ಪಾತ್ರ ದಾನವೇ ಭೂಷಣ, ಕಾಲುಗಳಿಗೆ ತೀರ್ಥಯಾತ್ರಗಳೇ ಭೂಷಣ, ಮನೆಗೆ ತಂದೆ ತಾಯಿಗಳೇ ಭೂಷಣ, ಬಯಲಾಟಕ್ಕೆ ಭೂಷಣನಾದ ಸಾರಥಿ ಎನ್ನುತ್ತಾರೆ ದೇವ. ಹೇಳಬೇಕು ತಮ್ಮ ನಾಮಾಂಕಿತವ ದೇವ.
ಎಲ್ಲ ಸಾರಥಿ ಆರಾಧ ದೈವನಾದ ನನ್ನ ಲಕ್ಷ್ಮೀನಾರಾಯಣಿಗೆ ನನ್ನ ಪಾದ ಕಮಲಕ್ಕೆ ವಂದನೆಗಳು.
ಆಗಲಿ ದೇವ.
ನನ್ನ ಕುಲ ದೇವರಾದ ಬಿರಲಿಂಗೇಶ್ವರರಿಗೆ ನನ್ನ ಕೋಟಾನು ಕೋಟಿ ನಮಸ್ಕಾರಗಳು.
ಹ
ನನ್ನ ಕೊಟ್ಟ ಕಾಪಾಡುವ ದೇವರಿಗೆ ಜಡಿಸಿದ್ದೇಶ್ವರರಿಗೆ ಮತ್ತು ಕುದುರುಮುಂದಿ ಬಸವೇಶ್ವರರಿಗೆ ಕೋಟಾನು ಕೋಟಿ ನಮಸ್ಕಾರಗಳು.
ಹ ದೇವ.
ಎಲ್ಲ ಸಾರಥಿ, ನಮ್ಮ ತಂದೆ ತಾಯಿಗಳಿಗೆ ಜನ್ಮಾದ ಕೊಟ್ಟ ಕೋಟಾದ ಕೋಟಿ ಆದ ನಮಸ್ಕಾರಗಳು.
ಹ
ಇಲ್ಲಿ ಕುಂತಿರುವ ತಂದೆ ತಾಯಿ ಆದ್ರೆ ಅಣ್ಣ ತಮ್ಮರಾದ್ರಿ ಕೋಟಾದಿ ಕೋಟಿ ನಮಸ್ಕಾರಗಳು.
ಹ ದೇವ.
ಎಲ್ಲ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಈ ಪ್ರಜ್ವಲವಾಗಿ ಬೆಳಗುತ್ತಿರುವ ಭೂಮಂಡಲದ ಪೆಸರ ಗೋಕುಲ ನಗರ ಸದ್ಧರ್ಮದಿಂದ ಪರಿಪಾಲಿಸುವ ವಾಸುದೇವ ದೇವಕಿಯರ ಅಮ್ಮನವರ ಗರ್ಭಾದಿದೊಳ್ಳವ ಮಾಸಗಳನ್ನು ತುಂಬಿ ಆ ಶುಭ ಮುಹೂರ್ತವಾದ ವಿಜಯ ಸಂವತ್ಸರ ಶ್ರಾವಣ ಮಾಸ ಪ್ರೇಮದಷ್ಟಮಿ ಗುಜರಿ ವಾರ ನಿಸ್ಸು ನುಸುಕಿದ ರೋಹಿಣಿ ನಕ್ಷತ್ರ ದೃಢ ಮುಗಲ ವಾಹನ ಲಗ್ನದಲ್ಲಿ ಸೋಮನ ವೃಷಭದಲ್ಲಿ ರಾಹು ಮಿಥುನದಲ್ಲಿ.
ಹ
ಎಲ್ಲ ಸಾರಥಿ, ಸೃಷ್ಟಿಯೋಳ ಹಟ್ಟ ಹಾಸದಿಂದ ದಿಟ್ಟತನವನ್ನು ಮೆರೆಯುವ ಕಂಸನ ಶ್ರೇಷ್ಠ ತಂಗಿಯ ಎಂಟೇ ಗರ್ಭದಲ್ಲಿ ಜನಿಸಿ ಬಂದ ಶ್ರೀಕೃಷ್ಣ ಮೂರ್ತಿ ಎಂದು ಹಟ್ಟ ಹಾಸದಿಂದ ಪೊಗಳುವಂತನಾದ ಸಾರಥಿ, ತಿಳಿತೇನ ನಮ್ಮ ನಾಮಾಂಕಿತ ಸಂಗತಿ.
ದೇವ. ಹ ಶ್ರೀಕೃಷ್ಣ ಮೂರ್ತಿಯು ತಾವಾದರೆ ಬಂಗಾರದಂತೆ ಕಂಗೊಳಿಸುತ್ತಿರುವ ಈ ಸುಂದರ ಸಭೆಗೆ ಬಂದ ಕಾರಣವೇನು ದೇವ ಮಹಾನುಭಾವ?
ಅಲ್ಲ ಸಾರಥಿ, ಬಂಗಾರದ ಭಿತ್ತಿಗಳಲ್ಲಿ ಶೃಂಗಾರೆಂಬ ಕಂಗೊಳಿಸುವ ಈ ಸಮಾರಂಗಳಕ್ಕೆ ಮಂಗಳ ಮೂರ್ತಿ ಬಂದ ವೃತ್ತಾಂತವೇನೆಂದು ಕೇಳಿದೆಯಾ?
ದೇವ. ಹ ಅದು ಹೌದು ದೇವ.
ದುರ್ಜನರನ್ನು ಶಿಕ್ಷಿಸಿ ಸುಜನರನ್ನು ರಕ್ಷಿಸಿ ಮತ್ತಲ ಪರಾಕ್ರಮ ದುರ್ಜನರಿಗೆ ತೋರಿಸುವ ಕಾರಣ ವಿಜೃಂಭಣೆಯಿಂದ ಬರಳವಾಯಿತು ಕಂಡಿಯ ಸಾರಥಿ, ತಿಳಿಯಿತೇನ ಬಂದ ಸಂಗತಿ.
ಹ ತಿಳಿಯದ ಭೂಪತಿ, ಮುಂದೇನು ಸಂಗತಿ? ಈ ಪೀಠವಲ್ಲ ಅಲಂಕರಿಸಿರಿ ಜಾಗೃತಿ. ಓನ್ಯಾರ್
ಅಟ್ಟಿ ವಸ್ಕರಪ್ಪ.
ಶಕಟಾಸುರ ಬಾಬಾ.
ಜಗ್ಗ ಏರ್ ಮಾಡ್ರ, ಖಾಲಿ ಜನ ಜಲ್ಲಿ ಏರ್ ಮಾಡ್ರ.
ಆವೋ ಅನುಜ, ಚೆನ್ನಾಗಿ ಕೇಳ, ನಾನು ಹೇಳುವಂತನೇ.
ಆವೋ ಅಗ್ರಜ, ಅದೇನು ಚೆನ್ನಾಗಿ ಹೇಳು.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಇನಿಗೆ ನಾವಲ್ಲ ಗುರುವನಾದ ಶ್ರೀಕೃಷ್ಣನ ಅಳವನೇ.
ಓ.
ಅಬ್ಬಬ್ಬಬ್ಬಬ್ಬ, ಎತ್ತ ನೋಡಿದರೂ ಸುತ್ತಾದ ಕೆತ್ತರಿಗೆ ಶಿಲ್ಪಗಳು ಕಾಣುವವಲ್ಲ. ಎಲ್ಲಿ ನೋಡಿದರೂ ಮುತ್ತಿನ ಗೊಂಚಗಳಿಂದಲೋ ಮರಗದ ತನಗಳಿಂದಲೋ ವಜ್ರಮಣಿನೆಲ ಗಟ್ಟಣೆಗಿಂತ ಎಷ್ಟು ಪರಿಶೋಭಿಸುವುದಲ್ಲ. ಆದರೂ.